ಲೆಮನ್ ಟೀ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಅಂತಲೇ ತೋರಿಸ್ತೀವಿ, ಈ ಸ್ಟೋರಿ ನೋಡಿ.
ಮಿತವಾಗಿ ನಾವು ಯಾವುದೇ ಆಹಾರವನ್ನ ಸೇವಿಸಿದ್ರೂ ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇಂಥದ್ರಲ್ಲಿ ಲೆಮನ್ ಟೀ ಕೂಡ ಒಂದು. ಇದು ತುಂಬಾ ರುಚಿಕರ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಲೆಮನ್ ಟೀ ಕುಡಿದ್ರೆ ಅದರಿಂದ ದೇಹಕ್ಕೆ ಹಲವಾರು ರೀತಿಯ ಆರೋಗ್ಯ ಲಾಭಗಳು ಸಿಗುತ್ತೆ. ಇಂತಹ ಲಾಭಗಳನ್ನ ನೀವು ತಿಳಿದುಕೊಂಡು ಲೆಮನ್ ಟೀಯನ್ನ ನಿಮ್ಮ ನಿತ್ಯದ ಆಹಾರ ಕ್ರಮದಲ್ಲಿ ಸೇರಿಸಿಕೊಂಡ್ರೆ ತುಂಬಾನೇ ಒಳ್ಳೆಯದು. ದೇಹವನ್ನ ಹೈಡ್ರೇಟ್ ಆಗಿಡೋದು. ಮಲಗಿರುವ ವೇಳೆ ದೇಹವು ಉಪವಾಸದಲ್ಲಿರುತ್ತೆ ಮತ್ತು ಒಂದು ರೀತಿಯಲ್ಲಿ ನಿರ್ಜಲೀಕರಣಕ್ಕೆ ಒಳಗಾಗುತ್ತೆ. ನಿಂಬೆ ನೀರು ದೇಹವನ್ನ ಹೈಡ್ರೇಟ್ ಮಾಡುತ್ತೆ. ಲೆಮನ್ ಟೀ ಕುಡಿದ್ರೆ ಅದರಿಂದ ದೇಹವು ಕಳೆದುಕೊಂಡಿರುವಂತಹ ದ್ರವಾಂಶ ಸಿಗುತ್ತೆ. ನಿಂಬೆಯಲ್ಲಿರುವಂತಹ ಆಮ್ಲಗಳು ಜೊಲ್ಲು ಮತ್ತು ಜೀರ್ಣಕ್ರಿಯೆಯ ರಸದಂತೆ ಇರುತ್ತೆ. ನಿಂಬೆಯಲ್ಲಿ ಇರುವಂತಹ ಸಿಟ್ರಿಕ್ ಆಮ್ಲ ಕಿಣ್ವಗಳನ್ನ ಉತ್ಪತ್ತಿ ಮಾಡುವುದು ಮತ್ತು ಇದರಿಂದ ಜೀರ್ಣಕ್ರಿಯೆ ಆರೋಗ್ಯಕಾರಿಯಾಗಿ ಆಗುವುದು ಮತ್ತು ಯಕೃತ್ನ ಕಾರ್ಯವನ್ನ ಉತ್ತೇಜಿಸುತ್ತೆ. ಹೊಟ್ಟೆ ತುಂಬಾ ಊಟ ಮಾಡಿದ ಬಳಿಕ ಲೆಮನ್ ಟೀ ಕುಡಿದ್ರೆ ಅದರಿಂದ ಜೀರ್ಣಕ್ರಿಯೆಗೆ ಇದು ಸಹಕಾರಿಯಾಗುತ್ತೆ. ತೂಕ ಇಳಿಸಲು ಸಹಕಾರಿ. ದೇಹದಲ್ಲಿ ಪಿಎಚ್ ಮಟ್ಟವನ್ನ ಸಮತೋಲನದಲ್ಲಿ ಇಡುವಂತಹ ಲೆಮನ್ ಟೀ ತೂಕ ಇಳಿಸಲು ಸಹಕಾರಿ. ನಿಂಬೆ ರಸ ಮತ್ತು ಅದರ ಸಿಪ್ಪೆಯು ದೇಹದಲ್ಲಿ ಇರುವಂತಹ ವಿಷಕಾರಿ ಅಂಶವನ್ನ ಹೊರಗೆ ಹಾಕುವುದು ಮತ್ತು ಯಕೃತ್ ಹಾಗೂ ಜೀರ್ಣಕ್ರಿಯೆ ವ್ಯವಸ್ಥೆಯನ್ನ ಆರೋಗ್ಯವಾಗಿಡುತ್ತೆ. ಇದು ರಕ್ತನಾಳಗಳಲ್ಲಿ ವಿಷಕಾರಿ ಅಂಶ ತುಂಬುವುದನ್ನ ತಡೆಯುವುದು ಮತ್ತು ಚಯಾಪಚಯ ಕ್ರಿಯೆಯನ್ನ ಉನ್ನತ ಮಟ್ಟದಲ್ಲಿಡುತ್ತೆ. ಇದು ಲೆಮನ್ ಟೀಯಿಂದ ಸಿಗುವಂತಹ ದೊಡ್ಡ ಲಾಭ. ಪಿಎಚ್ ಮಟ್ಟ ಸಮತೋಲನ. ಲೆಮನ್ ಟೀ ದಿನನಿತ್ಯ ಕುಡಿದ್ರೆ ಅದರಿಂದ ದೇಹದಲ್ಲಿನ ಅಧಿಕ ಅಸಿಡಿಟಿ ಮಟ್ಟ ಕಡಿಮೆ ಆಗುತ್ತೆ. ಮುಖ್ಯವಾಗಿ ಗಂಟುಗಳಲ್ಲಿರುವಂತಹ ಯೂರಿಕ್ ಆಮ್ಲ ಇದು ಉರಿಯೂತ ಮತ್ತು ನೋವು ಉಂಟು ಮಾಡುತ್ತೆ. ದೇಹದಲ್ಲಿ ಆಮ್ಲೀಯತೆಯು ಹೆಚ್ಚಾದ ವೇಳೆ ಈ ರೋಗಗಳು ಬರೋದು ಮತ್ತು ನಿಂಬೆಯು ಒಂದು ಅದ್ಭುತವಾದ ಕ್ಷಾರೀಯ ಗುಣ ಹೊಂದಿದೆ. ರಕ್ತದ ಸಕ್ಕರೆ ಮಟ್ಟ ಕಾಪಾಡೋದು. ಮಧುಮೇಹದ ಸಮಸ್ಯೆ ಇರುವಂತಹ ಜನರಿಗೆ ಲೆಮನ್ ಟೀ ಅದ್ಭುತವಾದ ಕೆಲಸ ಮಾಡುತ್ತೆ. ರಕ್ತದಲ್ಲಿ ಅಧಿಕ ಸಕ್ಕರೆ ಸಮಸ್ಯೆ ಇದ್ರೆ ಆಗ ಲೆಮನ್ ಟೀ ಇದನ್ನ ತಗ್ಗಿಸುತ್ತೆ. ನಿಂಬೆಯಲ್ಲಿ ಇರುವಂತಹ ಹೆಸ್ಪೆರಿಡಿನ್ ಎನ್ನುವ ಅಂಶ ಕಿಣ್ವಗಳ ಕಾರ್ಯವನ್ನು ಬದಲಾಯಿಸಿ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಾಯ್ದುಕೊಳ್ಳಲು ನೆರವಾಗುತ್ತೆ. ಹೆಸ್ಪೆರಿಡಿನ್ ಕೊಲೆಸ್ಟ್ರಾಲ್ ತಗ್ಗಿಸುವ ಗುಣ ಹೊಂದಿದೆ. ರಕ್ತದ ಸಕ್ಕರೆ ಮಟ್ಟ ಸಮತೋಲನದಲ್ಲಿಡುತ್ತೆ. ಶಮನಕಾರಿ ಗುಣ. ನಿಂಬೆಯಲ್ಲಿರುವಂತಹ ವಿಟಮಿನ್ ಸಿ ಆತಂಕ ಮತ್ತು ಒತ್ತಡವನ್ನ ಕಡಿಮೆ ಮಾಡುತ್ತೆ. ಇದು ಗಾಯ ಬೇಗನೆ ಒಣಗಲು ನೆರವಾಗುತ್ತೆ ಮತ್ತು ದೇಹದಲ್ಲಿನ ಅಂಗಾಂಶಗಳ ಬಗ್ಗೆ ಕಾಳಜಿ ವಹಿಸುವುದು. ವಿಟಮಿನ್ ಸಿ ದೇಹದಲ್ಲಿ ಬಿಳಿ ರಕ್ತದ ಕಣಗಳ ಉತ್ಪತ್ತಿ ಹೆಚ್ಚಿಸುವುದು. ಬಿಳಿ ರಕ್ತದ ಕಣಗಳು ಬ್ಯಾಕ್ಟೀರಿಯಾ ಮತ್ತು ವೈರಸ್ನ ವಿರುದ್ಧ ಹೋರಾಡುವುದು.
ಇನ್ನು ಪ್ರತಿರೋಧಕ ಶಕ್ತಿ ವೃದ್ಧಿ. ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿರುವಂತಹ ನಿಂಬೆ ದೇಹದಲ್ಲಿ ಪ್ರತಿರೋಧಕ ಶಕ್ತಿ ವೃದ್ಧಿಸುವುದು. ಲೆಮನ್ ಟೀಯಲ್ಲಿ ಈ ಎರಡು ಅಂಶಗಳು ಉತ್ತಮ ಪ್ರಮಾಣದಲ್ಲಿದೆ. ಇದರಿಂದ ಆರೋಗ್ಯ ಉತ್ತಮವಾಗಿರುತ್ತೆ. ಲೆಮನ್ ಟೀಯಲ್ಲಿ ಪೊಟ್ಯಾಷಿಯಂ ಅತ್ಯಧಿಕ ಮಟ್ಟದಲ್ಲಿದೆ ಮತ್ತು ಇದು ರಕ್ತದ ಒತ್ತಡ ನಿಯಂತ್ರಿಸುವುದು, ಮೆದುಳು ಮತ್ತು ನರ ವ್ಯವಸ್ಥೆಯನ್ನು ಉತ್ತೇಜಿಸುವುದು. ವಿಟಮಿನ್ ಸಿ ಇರುವ ಪಾನೀಯಗಳಾಗಿರುವಂತಹ ಲೆಮನ್ ಟೀ ಕುಡಿದ್ರೆ ಅದರಿಂದ ಕಬ್ಬಿಣದಂತಹ ಖನಿಜಾಂಶಗಳನ್ನ ಹೀರಿಕೊಳ್ಳೋದಕ್ಕೆ ನೆರವಾಗುತ್ತೆ. ಚರ್ಮದ ಶುದ್ಧೀಕರಣ. ನಿಂಬೆಯಲ್ಲಿ ಉತ್ತಮ ಪ್ರಮಾಣದ ಸಿ ವಿಟಮಿನ್ ಇದೆ. ವಿಟಮಿನ್ ಸಿ ಚರ್ಮದಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ವಿಟಮಿನ್ ಸಿ ಕಾಲಜನ್ ಉತ್ಪತ್ತಿ ಮಾಡುತ್ತೆ. ಇದು ಹೊಸ ಅಂಗಾಂಶಗಳು ಮತ್ತು ರಕ್ತನಾಳಗಳ ಬೆಳವಣಿಗೆಗೆ ನೆರವಾಗುತ್ತೆ. ಇದು ಚರ್ಮಕ್ಕೆ ಶಕ್ತಿ ಮತ್ತು ಬಿಗಿತ್ವ ನೀಡುತ್ತೆ. ನಿಂಬೆ ರಸವು ಮೊಡವೆ ವಿರುದ್ಧ ಹೋರಾಡುವ ಗುಣ ಹೊಂದಿದೆ ಮತ್ತು ಇದು ಚರ್ಮವನ್ನ ಶುದ್ಧೀಕರಿಸುತ್ತೆ. ಲೆಮನ್ ಟೀ ಸುಂದರ ಚರ್ಮ ಬಯಸುವ ಮಹಿಳೆಯರಿಗೆ ತುಂಬಾನೇ ಒಳ್ಳೆಯದು.